ಸರ್, ಈಗ ಮಾಜಿ ಸಿ ಎಂ ಕೇಂದ್ರ ಸಚಿವ Kumaraswamy ವಿರುದ್ಧವಾಗಿ ಒಂದು ದೂರು ದಾಖಲಾಗಿದೆ.
ಪ್ರಕರಣ ದಾಖಲಾಗಿದೆ, ತನಿಖೆ ನಡೆಯುತ್ತೆ. ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಕ್ರಮ ತನಿಖೆಯನ್ನು ಕೈಗೊಳ್ಳುತ್ತೆ.
ಸರ್, ಇನ್ನೊಂದು ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಗ್ಯಾಂಗ್ ವಾರ್ ಆಗತ್ತೆ ಸರ್, ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ ವಾರ್ ಆಗುತ್ತೆ. ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಬಂದಿರೋದಿಲ್ಲ ಅದು.
ಆ ವಿಡಿಯೋಗಳು ವೈರಲ್ ಆದ್ಮೇಲೆ ಪೊಲೀಸರು ಸುಮೋಟೋ ಇದು ಮಾಡ್ತಾರೆ.
ಗಮನಕ್ಕೆ ಬಂದಿದೆ. ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರೂ ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ. ಈಗಾಗಲೇ ಗಮನಕ್ಕೆ ಬಂದಿದೆ. ಅದರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ.
ಸರ್, ಇನ್ನೊಂದು ಸಿ ಸಿ ಬಿ ಅದು ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಬ್ಬರು ಸೋಷಿಯಲ್ ಆಕ್ಟಿವಿಸ್ಟ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಸರ್. ಡಮ್ಮಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ಹಣನ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ. That is not in my knowledge. ಅದು ತನಿಖೆ ಆಗಿದೆ, ಚಾರ್ಜ್ ಶೀಟ್ ಆಗಿದೆ. ಅದನ್ನು ಕೂಡ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ.
ಸರ್, ಈಗ ಮಾಜಿ ಸಿ ಎಂ ಕೇಂದ್ರ ಸಚಿವ Kumaraswamy ವಿರುದ್ಧವಾಗಿ ಒಂದು ದೂರು ದಾಖಲಾಗಿದೆ.
ಪ್ರಕರಣ ದಾಖಲಾಗಿದೆ, ತನಿಖೆ ನಡೆಯುತ್ತೆ. ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಕ್ರಮ ತನಿಖೆಯನ್ನು ಕೈಗೊಳ್ಳುತ್ತೆ.
ಸರ್, ಇನ್ನೊಂದು ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಗ್ಯಾಂಗ್ ವಾರ್ ಆಗತ್ತೆ ಸರ್, ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ ವಾರ್ ಆಗುತ್ತೆ. ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಬಂದಿರೋದಿಲ್ಲ ಅದು.
ಆ ವಿಡಿಯೋಗಳು ವೈರಲ್ ಆದ್ಮೇಲೆ ಪೊಲೀಸರು ಸುಮೋಟೋ ಇದು ಮಾಡ್ತಾರೆ.
ಗಮನಕ್ಕೆ ಬಂದಿದೆ. ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರೂ ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ. ಈಗಾಗಲೇ ಗಮನಕ್ಕೆ ಬಂದಿದೆ. ಅದರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ.
ಸರ್, ಇನ್ನೊಂದು ಸಿ ಸಿ ಬಿ ಅದು ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಬ್ಬರು ಸೋಷಿಯಲ್ ಆಕ್ಟಿವಿಸ್ಟ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಸರ್. ಡಮ್ಮಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ಹಣನ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ. That is not in my knowledge. ಅದು ತನಿಖೆ ಆಗಿದೆ, ಚಾರ್ಜ್ ಶೀಟ್ ಆಗಿದೆ. ಅದನ್ನು ಕೂಡ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ.
ಸರ್, ಈಗ ಮಾಜಿ ಸಿ ಎಂ ಕೇಂದ್ರ ಸಚಿವ Kumaraswamy ವಿರುದ್ಧವಾಗಿ ಒಂದು ದೂರು ದಾಖಲಾಗಿದೆ.
ಪ್ರಕರಣ ದಾಖಲಾಗಿದೆ, ತನಿಖೆ ನಡೆಯುತ್ತೆ. ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಕ್ರಮ ತನಿಖೆಯನ್ನು ಕೈಗೊಳ್ಳುತ್ತೆ.
ಸರ್, ಇನ್ನೊಂದು ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಗ್ಯಾಂಗ್ ವಾರ್ ಆಗತ್ತೆ ಸರ್, ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ ವಾರ್ ಆಗುತ್ತೆ. ಹತ್ತು ದಿನ ಆದರೂ ಕೂಡ ಸ್ಟೇಷನ್ ಗಮನಕ್ಕೆ ಬಂದಿರೋದಿಲ್ಲ ಅದು.
ಆ ವಿಡಿಯೋಗಳು ವೈರಲ್ ಆದ್ಮೇಲೆ ಪೊಲೀಸರು ಸುಮೋಟೋ ಇದು ಮಾಡ್ತಾರೆ.
ಗಮನಕ್ಕೆ ಬಂದಿದೆ. ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಯಾರೂ ದೂರು ಕೊಡದೇ ಇದ್ದರೆ ಗಮನಕ್ಕೆ ಬರೋದಿಲ್ಲ. ಈಗಾಗಲೇ ಗಮನಕ್ಕೆ ಬಂದಿದೆ. ಅದರ ಮೇಲೆ ಕ್ರಮವನ್ನು ಕೂಡ ಪೊಲೀಸರು ತೆಗೆದುಕೊಂಡಿದ್ದಾರೆ.
ಸರ್, ಇನ್ನೊಂದು ಸಿ ಸಿ ಬಿ ಅದು ಹೆಬ್ಬಗೋಡಿ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಬ್ಬರು ಸೋಷಿಯಲ್ ಆಕ್ಟಿವಿಸ್ಟ್ ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ಸರ್. ಡಮ್ಮಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ಹಣನ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ. That is not in my knowledge. ಅದು ತನಿಖೆ ಆಗಿದೆ, ಚಾರ್ಜ್ ಶೀಟ್ ಆಗಿದೆ. ಅದನ್ನು ಕೂಡ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ.